ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಮಕರ ಸಂಕ್ರಾಂತಿಯ ವಿಶೇಷ ವಿಡಿಯೋದ ಜೊತೆ ಬಂದಿದ್ದೇನೆ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇಂದು ನಾವು ಪವಿತ್ರವಾದ ದೇವಸ್ಥಾನಕ್ಕೆ ಹೋಗಿದ್ದೇವೆ. ಇಂದು ತುಂಬ ಶಾ ಇದು ತುಂಬ ಶಾಂತಿ ತುಂಬಿರುವ ಸ್ಥಳ. ದೇವಸ್ಥಾನಕ್ಕೆ ಬರುವುದರಿಂದ ಮನಸ್ಸಿಗೆ ತುಂಬ ಖುಷಿ ಮತ್ತು ನೆಮ್ಮದಿ ಸಿಗುತ್ತದೆ. ಭಕ್ತರ ನಂಬಿಕೆ ಮತ್ತು ಭಕ್ತಿಯಿಂದಲೇ ದೇವಸ್ಥಾನ ಇನ್ನಷ್ಟು ವಿಶೇಷವಾಗಿದೆ. ಅಲಂಗಾರು ಶಿವ ದೇವಸ್ಥಾನ ದೇವಸ್ಥಾನವು ಅತ್ಯಂತ ಮತ್ತು ಪವಿತ್ರ ಮತ್ತು ಶಾಂತ ವಾತಾವರಣ ಹೊಂದಿರುವ ಪ್ರವಿ ಪ್ರಸಿದ್ಧ ದೇವಸ್ಥಾನವಾಗಿದೆ. ಇಲ್ಲಿ ಶಿವನನ್ನು ಭಕ್ತಿಯಿಂದಲ್ಲ ಭಕ್ತಿಯಿಂದಲೇ ಪೂಜಿಸಲಾಗುತ್ತದೆ. ಈ ದೇವಸ್ಥಾನವು ತನ್ನ ಐತಿಹಾಸಿಕ ಮತ್ತು ಶಿಲ್ಪಕಲೆ ಮತ್ತು ಧಾರ್ಮಿಕ ನಂಬಿಕೆಗಾಗಿ ಜನಪ್ರಿಯವಾಗಿದೆ. ಭಕ್ತರು ಇಲ್ಲಿ ಬಂದು ಶಿವನ ದರ್ಶನ ಪಡೆದು ಮನಸ್ಸಿನ ಶಾಂತಿ ಮತ್ತು ಆಶೀರ್ವಾದ ಪಡೆಯುತ್ತಾರೆ. ಶಿವರಾತ್ರಿ, ಮಕರ ಸಂಕ್ರಾಂತಿ, ಸೋಮವಾರದಂದು ವಿಶೇಷ ದಿನಗಳು. ವಿಶೇಷ ದಿನಗಳಲ್ಲಿ ಭಕ್ತರು ಹೆಚ್ಚಾಗಿ ಬರುತ್ತಾರೆ. ದೇವಸ್ಥಾನದ ಹೊರಾಂಗಣದಲ್ಲಿ ಶಿವ ದೇವರ ಮಂಟಪ ಇದೆ. ದೇವಸ್ಥಾನದ ಮುಂದೆ ಇರುವ ಕೆರೆ ತುಂಬ ಶಾಂತ ಮತ್ತು ಸುಂದರವಾಗಿದೆ. ಕೆರೆ ಸುತ್ತಮುತ್ತ ಹಸಿರು ಮರಗಳನ್ನು ಮರಗಳು, ಹೂವಿನ ಗಿಡಗಳು ಮತ್ತು ಹಕ್ಕಿಗಳ ಚಿಲಿಪಿಲಿ ಸ್ಥಳವನ್ನು ಇನ್ನಷ್ಟು ಆಕರ್ಷಕವಾಗಿರುತ್ತದೆ. ಬೆಳಗಿನ ಹೊತ್ತಿನಲ್ಲಿ ತಂಪಾದ ಗಾಳಿ ಮನಸ್ಸಿಗೆ ಹೊಸ ಉತ್ಸಾಹ ಕೊಡುತ್ತದೆ. ನೀರಿನಲ್ಲಿ ಮೀನುಗಳು ಈಜುತ್ತಿವೆ. ದೇವಸ್ಥಾನದ ಮುಂಭಾಗ ಮತ್ತು ಸುತ್ತಮುತ್ತಲಿನ ಪರಿಸರ ನೋಡಲು ತುಂಬ ಸುಂದರವಾಗಿದೆ. ಹಾಗೆಯೇ ಕೆತ್ತನೆ ಕೂಡ ತುಂಬ ಚಂದವಾಗಿದೆ. ದೇವಸ್ಥಾನದ ಮುಂಭಾಗ ಮತ್ತು ಸುತ್ತಮುತ್ತಲಿನ ಪರಿಸರ ನೋಡಲು ತುಂಬ ಸುಂದರವಾಗಿದೆ. ಈಗ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆದು ಪೂಜೆಯನ್ನು ಮಾಡಿ ಹಿಂತಿರುಗುತ್ತಾ ಹೋಗುವಾಗ ಸುತ್ತಮುತ್ತಲಿನ ಬಣ್ಣ ಬಣ್ಣದ ಗಿಡಗಳನ್ನು ನೋಡಲು ಸಿಗುತ್ತಿವೆ. ಇಷ್ಟು ಶಾಂತಿ ಮತ್ತು ಪ್ರಕೃತಿ ತುಂಬಿದ ಸ್ಥಳದಿಂದ ನಾವು ಹೊರಡುತ್ತಿದ್ದೇವೆ. ನಿಮಗೆ ಈ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ಸದಾ ಇರಲಿ. ಇನ್ನೂ ಹೊಸ ವಿಡಿಯೋದ ಜೊತೆ ಮತ್ತೆ ಬರುತ್ತೇನೆ. Thank you. ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೇನೆ.